Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಆ ಊರಿಂದ ಬಂದು 2 ದಿನ ಆಯಿತು. ಬಟ್ ಇನ್ನು ನನಗೆ ಹುಷಾರು ವಾಸಿನೇ ಆಗ್ತಾಯಿಲ್ಲ, ಹುಷಾರಿಲ್ದಂಗೆ ಆಗಿಬಿಟ್ಟಿದೆ. ನಮ್ಮ ಮನೆಯವರೇ 2 ದಿವಸದಿಂದ ತಿಂಡಿ, ಟಿಫನ್ನು, ಊಟ ಎಲ್ಲ ಹೋಟೆಲಿಂದನೇ ತೊಗೊಂಬರ್ತಾಯಿದ್ದಾರೆ. ಇವತ್ತು ಬೆಳಗ್ಗೆನೂ ತಿಂಡಿ ದೋಸೆ ಮತ್ತು ಇಡ್ಲಿ ತೊಗೊಬಂದಿದ್ರು, ಅದನ್ನೇ ತಿಂದು ಹೊರಟಿದ್ದೀವಿ. ಸ್ವಲ್ಪ ಬ್ಯಾಂಕ್ ಹತ್ರ ಕೆಲಸ ಇತ್ತು, ಹಂಗಾಗಿ ಹೋಗ್ಬಿಟ್ಟು ಬರೋಣ ಅಂತ. ನಮ್ಮ ಮನೆಯವರು ಕೆಲ್ಸಕ್ಕೆ ಲೇಟಾಗಿ ಹೋಗ್ತೀನಂತ ನನಗೆ ಸ್ವಲ್ಪ ಬ್ಯಾಂಕ್ ಹತ್ರ ಡ್ರಾಪ್ ಮಾಡಿ ಹೋಗ್ತಾರೆ. ಇವಾಗ ಹೊರಟಿದ್ದೀವಿ. ಏನಮ್ಮ? ಹಾಂ, ಹೊರಟಿದ್ದೀವಿ. ಇವಾಗ ಬ್ಯಾಂಕ್ ಹತ್ರ ಹೋಗಬೇಕು. ಇನ್ನು ಮಧ್ಯಾಹ್ನಕ್ಕೆ ಬಂದು ಏನಾದರೂ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನನಗೆ ಸ್ವಲ್ಪ ಊರಲ್ಲೆಲ್ಲ ಹೋದರೆ ಆ ಬಿಸಿಲಿಗೇನೋ ನನಗೆ ಸೆಟ್ ಆಗಲ್ಲ ಊರ ಕಡೆ ಎಲ್ಲ ಹೋದರೆ, ಹಾಗಾಗಿ ನೆಗಡಿ ತಲೆನೋವೆಲ್ಲ ಬಂದುಬಿಡುತ್ತೆ. ಇವಾಗ ಹೋಗ್ಬಿಟ್ಟು ಬರೋಣ ಬ್ಯಾಂಕ್ ಹತ್ರ ಅಂದ್ಕೊಂಡು ಹೊರಟಿದ್ದೀನಿ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ ವೀಡಿಯೋ ಇಷ್ಟ ಆದರೆ. ಇವಾಗ ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ಬಂದು ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇನ್ನು ಬೆಂಗಳೂರಲ್ಲಿ ಬೆಳಗ್ಗೆಯಿಂದನೂ ಮಳೆನೇ, ಅಂದರೆ ಸುಮ್ಮನೆ ಸಣ್ಣ ಹನಿ ಆಗ್ತಾಯಿದೆ, ಜೋರಾಗೇನು ಬರ್ತಾಯಿಲ್ಲ. ಆದರೂ ಹೋಗ್ಬಿಡೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ ಇವಾಗ. ನೋಡಿ, ಸಣ್ಣಕ್ಕೆ ಬರ್ತಾಯಿದೆ ಮಳೆ, ಮೋಡ, ಬಿಸಿಲೇ ಇಲ್ಲ, ವಾತಾವರಣ ಚೆನ್ನಾಗಿದೆ, ಒಳ್ಳೆ ತಂಪಾಗಿದೆ. ಈ ಥರ ಮಳೆ ಬಿದ್ದು ಎಷ್ಟೊಂದು ದಿನನೇ ಆಗೋಯ್ತು ಅಂತ ಅನ್ನಿಸ್ತಾ ಇದೆ. ಅಷ್ಟೊಂದು ಬಿಸಿಲು ನೋಡಿ ನೋಡಿ ಊರಲ್ಲಿ ನನಗೆ ಇಲ್ಲಿ ಮಳೆ ನೋಡ್ತಾಯಿದ್ರೆ ಒಂಥರ ತುಂಬ ಖುಷಿ ಆಗ್ತಾಯಿದೆ. ಅಂದರೆ ಸಣ್ಣಕ್ಕೆ ಬರ್ತಾಯಿದೆ, ಬಿಸಿಲಿಲ್ಲ. ಇನ್ನು ಬ್ಯಾಂಕ್ ಹತ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ಮಧ್ಯಾಹ್ನ ಅಡುಗೆ ಮಾಡ್ತಾಯಿದ್ದೀನಿ. ಆ ಪಾಲಕ್ ಸೊಪ್ಪು ತೊಗೊಬಂದಿದ್ದೆ ಬರ್ತಾ. ಆ ಪಾಲಕ್ ಸೊಪ್ಪು ಹಾಕಿ ಹೆಸ್ರುಬೇಳೆ ತೊಗರಿಬೇಳೆ ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ. ಎರಡು ಸೇರಿ ಅರ್ಧ ಕಪ್ ತೊಗೊಂಡಿದ್ದೀನಿ ಚಿಕ್ಕ ಕಪ್ಪಲ್ಲಿ. ಒಂದು ಕಟ್ ಪಾಲಕ್ ಸೊಪ್ಪಿಗೆ ಒಂದು ಗಡ್ಡೆ ಈರುಳ್ಳಿ ಕಟ್ ಮಾಡಿ ಸಣ್ಣಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು 4-5 ಎಸ್ಳು ಬೆಳ್ಳುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. 2 ಟೊಮೊಟೊ ಮೀಡಿಯಮ್ ಸೈಜ್ ತೊಗೊಂಡು ಅದು ಸಣ್ಣ ಕಟ್ ಮಾಡಿ ಹಾಕ್ಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಅಡುಗೆ ಎಣ್ಣೆ ಹಾಕಿ ಒಂದು 4-5 ವಿಸಿಲ್ ಬರೋ ತನಕ ಬಿಡಬೇಕು. ಅದು ಚೆನ್ನಾಗಿ ಬೇಯಬೇಕು ನುಣ್ಣಗೆ. ನಾವು ಸ್ಮ್ಯಾಶ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು 4-5 ಸಲ ವಿಸಿಲ್ ಬರೋ ತನಕ ಇರಬೇಕು. ಇನ್ನು ಮಧ್ಯಾಹ್ನಕ್ಕೆ ಸೊಪ್ಪು ಸಾಂಬಾರು ಅನ್ನ ಮಾಡಿಕೊಂಡ್ರೆ ಸಾಕು ಅಂತ ಅಂದ್ಕೊಂಡು ನಾನು ಬರ್ತಾನೆ ಸೊಪ್ಪು ತೊಗೊಬಂದಿದ್ದೆ. ಇವಾಗ ಸಿಂಪಲಾಗಿ ಬೇಗ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ನಾನು ಸಾಂಬಾರು ಪೌಡ್ರಾಗಲಿ ಹಸಿಮೆಣ್ಸಿನ್ಕಾಯಿ ಏನೂ ಹಾಕಿಲ್ಲ, ಒಗ್ಗರಣೆ ಕೊಡಬೇಕಾದ್ರೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಕುಕ್ಕರ್ ಇಡ್ತಾಯಿದ್ದೀನಿ. ಈಗ 4-5 ವಿಷಲ್ ಬಂದಮೇಲೆ ಅದು ಚೆನ್ನಾಗಿ ನುಣ್ಣಗೆ ಬೆಂದಿದೆ ನೋಡಿ. ಇವಾಗ ಸ್ಮ್ಯಾಶ್ ಮಾಡ್ಕೊಬೇಕು. ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ, ಆದರೆ ಒಂದು ಸಲ ಸ್ಮ್ಯಾಶ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ನುಣ್ಣಗೆ ಚೆನ್ನಾಗಿರುತ್ತೆ.
ಆವಾಗ ತಿನ್ನೋಕೆ ಚೆನ್ನಾಗಿರುತ್ತೆ ಅನ್ನಕ್ಕೆ. ಒಬ್ಬೊಬ್ಬರು ಹಂಗಂಗೆ ಬೇಳೆ ಬೇಳೆನೇ ಇಟ್ಕೊತಾರೆ, ನನಗೆ ಆ ಥರ ಇಷ್ಟ ಆಗಲ್ಲ. ಚೆನ್ನಾಗಿ ಸ್ಮ್ಯಾಶ್ ಆಗಿಬಿಡ್ಬೇಕು, ಆವಾಗ ಚೆನ್ನಾಗಿ. ಇವಾಗ ನಾನು ಸಾಂಬಾರು ಪುಡಿ ಮತ್ತು ತೆಂಗಿನಕಾಯಿ ತುರ್ಕೊಂಡಿದ್ದೀನಿ, ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ ಇವಾಗ. ಇವಾಗ ಒಂದು ಸೈಡಿಗೆ ಬೇಯೋಕೆ ಇಟ್ಬಿಟ್ಟು ಸಾಂಬಾರು ಪೌಡ್ರ್ ಹಾಕಿರ್ತೀವಲ್ಲ, ಅದಕ್ಕೆ ಒಂದು ಒಂದು 2-3 ನಿಮಿಷ ಆದರೂ ಬೇಯಿಸಬೇಕು. ಬೇಯಿಸ್ಕೊಂಡು ಇವಾಗ ಚಿಕ್ಕದಾಗಿ ಒಂದು ಒಗ್ಗರಣೆ ಕೊಟ್ಕೊಳ್ಳೋದು ಅಷ್ಟೇ, ಬೇಗ ಆಗಿಬಿಡುತ್ತೆ. ಅದೇನು ಜಾಸ್ತಿ ಏನಿರಲ್ಲ ಟೈಮು, ಬೇಗನೆ ಆಗಿಬಿಡುತ್ತೆ. ಇವಾಗ ಒಗ್ಗರಣೆಗೆ ನಾನು ಸಾಸಿವೆ, ಒಣಗಿರೋ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ ಅಷ್ಟೇ, ಇನ್ನೇನು ಹಾಕೋಂಗಿಲ್ಲ. ಇನ್ನು ಬೇಳೆ ಜೊತೆಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲ ಹಾಕ್ಕೊಂಡು ಬೇಯಿಸ್ಕೊಂಡಿದ್ನಲ್ಲ, ಹಂಗಾಗಿ ನಾನು ಒಗ್ಗರಣೆಗೆ ಏನೂ ಹಾಕ್ತಾಯಿಲ್ಲ. ಜಸ್ಟ್ ಇಷ್ಟೇ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಸಾಂಬಾರಿಗೆ ಆ್ಯಡ್ ಮಾಡ್ಕೊಳ್ಳೋದು ಅಷ್ಟೇ. ಸಿಂಪಲ್ಲಾಗಿ ಬೇಗ ಆಗಿಬಿಡುತ್ತೆ. ಇದಕ್ಕೆ ಬಿಸಿ ಬಿಸಿ ಅನ್ನದ ಜೊತೆಗೆ ಸರ್ವ್ ಮಾಡ್ಕೊಂಡು ಊಟ ಮಾಡೋದಷ್ಟೇ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ಆಯಿತು ಸಾಂಬಾರು. ಇವಾಗ ನಾನು ಬರ್ತಾನೆ ಹಂಗೆ ಸೊಪ್ಪು ಮತ್ತು ಹಸಿ ಕಡಲೆಕಾಯಿ ತೊಗೊಬಂದಿದ್ದೆ. ಬ್ಯಾಂಕ್ ಹತ್ರ ಹೋಗಿದ್ನಲ್ಲ, ಅಲ್ಲೇ ರೋಡ್ ಸೈಡಲ್ಲೆಲ್ಲ ಕಡಲೆಕಾಯಿ ಎಲ್ಲ ಮಾರ್ತಾಯಿದ್ರು, ಹಂಗೆ ಅಲ್ಲಿಂದನೇ ತೊಗೊಂಬಂದಿದ್ದೀನಿ. ಕಡಲೆಕಾಯಿ ಕೂಡ ಬೇಯಿಸಿದ್ದೀನಿ ಇವಾಗ. ಇವಾಗ ಊಟ ಮಾಡಬೇಕು. ಆಗಲೇ ಟೈಮ್ 2:30 ಆಯಿತು. ಇವಾಗ ಊಟಕ್ಕೆ ಹಾಕ್ಕೊಡ್ತಾಯಿದ್ದೀನಿ ಮಕ್ಕಳಿಗೆ, ನನಗೆಲ್ಲ ಊಟಕ್ಕೆ ಹಾಕ್ಕೊಂಡು ಇವಾಗ ಊಟ ಮಾಡಬೇಕು. ನೋಡಿ ಎಷ್ಟೊಂದು ಚೆನ್ನಾಗಿದೆ ಇವಾಗ ತೆಳುವಾಗಿ ಸಾಂಬಾರು ಚೆನ್ನಾಗಿ ಬಂದಿರುತ್ತೆ. ಒಂದ್ಸಲ ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ಪ್ಲೀಸ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ. ಇನ್ನು ಕಡಲೆಕಾಯಿ ಕೂಡ ಬೇಯಿಸಿದ್ದೆ ನಾನು, ಚೆನ್ನಾಗಿತ್ತು ಕಡಲೆಕಾಯಿ ಮಾತ್ರ ನೋಡೋಕ್ಕೆ. ಅದಕ್ಕೆ ಕಡಲೆಕಾಯಿ ಕೂಡ ಬೇಯಿಸಿದ್ದೀನಿ. ಇವಾಗ ಮಕ್ಕಳಿಗೆ ಕಡಲೆಕಾಯಿ ಕೊಟ್ಟಿದ್ದೀನಿ. ಮೊದಲೇ ಅವ್ರು ಕಡಲೆಕಾಯಿ ತಿಂತೀನಿ ಆಮೇಲೆ ಊಟ ಮಾಡ್ತೀನಿ ಅಂದರು, ಹಂಗಾಗಿ ಕಡಲೆಕಾಯಿ ಕೊಟ್ಟಿದ್ದೀನಿ ಅವರಿಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.